ಮನಸ್ಸಿನಂತೆ ಮಾತು, ಮಾತಿನಂತೆ ಕೃತಿ. ಸತ್ಪುರುಷರಲ್ಲಿ ಮಾತು ಮತ್ತು ಕೃತಿಯಲ್ಲಿ ವ್ಯತ್ಯಾಸ ಇರುವುದಿಲ್ಲ. ಅಂತಹ ವ್ಯಕ್ತಿತ್ವವನ್ನು ಹೊಂದಿದವರು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರೂ ಆದಂತಹ ಸನ್ಮಾನ್ಯ ಶ್ರೀ ದಿನಕರ ಕೆ ಶೆಟ್ಟಿಯವರು. ಅವರ ಅಧ್ಯಕ್ಷೀಯ ಮಾತಿಗಾಗಿ ಈ ಸಮಯ.
ಎರಡೇ ನಿಮಿಷ ಮಾತು ಮುಗಿಸ್ಬಿಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆಯ ಹಾರ್ದಿಕವಾದಂಥ ಶುಭಾಶಯಗಳು. ಮನೆಯಲ್ಲಿ ಹಿರಿಯವನಾಗಬಾರ್ದಂತೆ ಸಭೆಯಲ್ಲಿ ಅಧ್ಯಕ್ಷ ಆಗಬಾರ್ದು ಅನ್ನುವಂಥದ್ದು ಮಾತು ಕೇಳಿದರು. ಅದು ಇವತ್ತು ನನಗೆ ಸತ್ಯ ಅನ್ನಿಸ್ತಾ ಇದೆ. ನಿನ್ನೆ ನಾನು ಮತ್ತು ಸಚಿವರು ಬೆಂಗಳೂರಿಂದ ಬಂದ್ವಿ. ಕುಮಟಾದಲ್ಲಿ ಜಿಲ್ಲಾ ಮಟ್ಟದ ಒಂದು ಶಿಕ್ಷಕರ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಇದೆ, ಅದರಲ್ಲಿ ಭಾಗವಹಿಸಬೇಕು, ಭಾಗವಹಿಸಲೇಬೇಕು ಅನ್ನುವಂಥದ್ದಕ್ಕಾಗಿ ಬಂದ್ವಿ. ಬಂದ ನಂತರ ಹೊನ್ನಾವರದಲ್ಲೂ ಒಂದು ಶಿಕ್ಷಕರ ದಿನಾಚರಣೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ವಿ. ಇವತ್ತಿನ ಈ ಒಂದು ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ದೀಪವನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಂಕಾಳು ಎಸ್ ವೈದ್ಯರವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಜಿಲ್ಲಾಧಿಕಾರಿಗಳಾದಂಥ ಶ್ರೀಮತಿ ಲಕ್ಷ್ಮೀ ಪ್ರಿಯಾರವರೇ, ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವರೇ, ಜೆ ಡಿ ಈಶ್ವರ್ ನಾಯ್ಕರವರೇ, ಡಿ ಡಿ ಪಿ ಐರವರೇ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಶಿಕ್ಷಕರೇ, ಮಾಧ್ಯಮದ ಮಿತ್ರರೇ, ಮೊಟ್ಟ ಮೊದಲನೇದಾಗಿ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಂಥವರಿಗೆ ನಾನು ವೈಯಕ್ತಿಕವಾದಂಥ ಒಂದು ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಾರ್ಯಕ್ರಮ ಬಹಳ ವಿಳಂಬ ಆಯಿತು ಅನ್ನುವಂಥದ್ದು ನನಗೆಲ್ಲೂ ಸ್ವಲ್ಪ, ಯಾಕೆಂದರೆ ನಾನು ಬೆಂಗಳೂರಿಂದ ಬಂದವನು. ನಾವು ನೀವೆಲ್ಲ ಕೇಳಿದ್ವಿ ಒಂದು ಮಾತು ಏನಂದರೆ, ದಯವಿಟ್ಟು ಜೆ ಡಿ ನಮ್ಮ ಈಶ್ವರ್ ನಾಯ್ಕರು ಮತ್ತು ನಮ್ಮ ಆನಂದ್ ನಾಯ್ಕರು ತಪ್ಪಾಗಿ ಭಾವಿಸ್ಬೇಡ್ರಿ.
ಶಿಕ್ಷಕರು ಮಾತಾಡ್ಲಿಕ್ಕೆ ಹೊರಟ ನಂತರ ಶಾಲೆ ಗಂಟೆ ಹೊಡೆದ್ರೆ ಮಾತ್ರ ಅವರು ಬಂದ್ ಮಾಡ್ತಾರೆ ಅನ್ನುವಂಥದ್ದು ಕೇಳಿದ್ವಿ ನಾವು. ಇವತ್ತು ನಮ್ಮ ಪಾಡು ಹಾಗಾಯ್ತು. ಇವತ್ತು ಏನೇ ಇರಲಿ, ಆನಂದು ನಾಯಕರು ಮತ್ತು ನಮ್ಮ ಈಶ್ವರ್ ನಾಯ್ಕರವರು ಸಮಸ್ಯೆಗಳು ನೂರ ಎಂಟು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆ ಯಾವ ಸಂದರ್ಭದಲ್ಲಿ ವ್ಯಕ್ತಪಡಿಸಬೇಕು ಅನ್ನುವಂಥದ್ದನ್ನು ನೀವು ತಿಳ್ಕೊಂಡ್ರೆ ಭಾಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಮಗೆಲ್ಲರಿಗೂ ಹೊಟ್ಟೆ ಹಸಿವೆಯಾಗಿದೆ. ನಿಮ್ಮ ಮಾತು ಕೇಳಿ ನಾವು ಆ ಮಾತು ಎಲ್ಲಿ ಇಟ್ಕೊಳ್ಳೋದು ಹೇಳ್ರಿ. ನೀವು ಇಟ್ಕೊಳ್ಳಿಕ್ಕೆ ಟೈಮ್ ಇಲ್ಲ, ಜಾಗನೂ ಇಲ್ಲ ನಮಗೆ. ಇವತ್ತು ನೀವೆಲ್ಲರೂ ಹೇಳಿದ್ರಿ. ಮತ್ತೊಂದು ಏನಂತ ಹೇಳಿದರೆ, ರಾಜ್ಯ ಪ್ರಶಸ್ತಿ ಮತ್ತು ಜಿಲ್ಲಾ ಪ್ರಶಸ್ತಿ ಪಡೆದಂಥ ಶಿಕ್ಷಕರಿಗೂ ನಾನು ವೈಯಕ್ತಿಕವಾದಂಥ ಒಂದು ಅಭಿನಂದನೆಗಳನ್ನು ತಡವಾಗಿ ಹೇಳ್ತಾ ಇದ್ದೇನೆ. ಅವರೆಲ್ಲರಿಗೂ ನನ್ನ ಒಂದು ಅಭಿನಂದನೆಗಳು. ನಮ್ಮ ಮೇಡಮ್ ಡಿ ಸಿ ಅವ್ರು ಹೇಳಿದರು, ಘಟ್ಟದ ಪ್ರದೇಶದಲ್ಲಿ ಶಿಕ್ಷಕರು ನಡೆದುಕೊಂಡು ಹೋಗಬೇಕು ಅನ್ನುವಂಥ ಮಾತು ಹೇಳಿದರು. ಅದು ನಮ್ಮ ಜಿಲ್ಲೆಯ ಒಂದು ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು. ನಾನು ಒಂದು ದಿವಸ ಯಾಣಕ್ಕೆ ಹೋಗ್ತಾ ಇದ್ದೆ. ಯಾಣದಿಂದ ಸುಮಾರು ಎಂಟರಿಂದ ಹತ್ತು ಕಿಲೋಮೀಟ್ರ್ ದೂರ ಅಲ್ಲಿ ಒಬ್ಬರು ಶಿಕ್ಷಕಿ, ಅವರು ಗಂಡ ಅವರು ಒಬ್ಬರು ಶಿಕ್ಷಕರು, ಅವರು ಕತ್ಗಾಲದ ಹತ್ರ ಶಿಕ್ಷಕರಿದ್ದಾರೆ ಗಂಡ, ಹೆಂಡತಿ ಯಾಣದಿಂದ ಒಂದು ಆರರಿಂದ ಏಳು ಕಿಲೋಮೀಟ್ರ್ ದೂರ. ನಾನು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಆ ದಿವಸ ಅಲ್ಲಿ ಅಕಸ್ಮಾತ್ ಹೋಗಿದ್ದೆ. ನಾನು ನಿಲ್ಲಿಸಿದೆ, ಅವರಿಗೆ ಮಾತಾಡಿದೆ, ಕೇಳಿದೆ. ಅವ್ರು ಹೇಳಿದರು, ನನ್ನ ಹೆಂಡತಿಗೆ ಈ ಶಾಲೆಗೆ ನಾನು ಬಿಡ್ಲಿಕ್ಕೆ ಬಂದಿದ್ದೇನೆ, ಬೇರೆ ದಾರಿ ಇಲ್ಲ, ಬೇರೆ ಗಾಡಿ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಆಮೇಲೆ ನಾನು ಅವಳಿಗೆ ಇಲ್ಲಿ ಡ್ರಾಪ್ ಮಾಡಿ ನಾನು ಕತ್ಗಾಲದ ಶಾಲೆಗೆ ನಾನು ಶಿಕ್ಷಕನಾಗಿ ನಾನು ಕೆಲಸ ಮಾಡಬೇಕು, ಅಲ್ಲಿ ಹೋಗ್ತಾ ಇದ್ದೇನೆ, ಟೈಮಿಗೆ ಸರಿಯಾಗಿ ತಾನು ಹೋಗಬೇಕಾಗಿದೆ, ತಾನು ಬರ್ತಾ ಇದ್ದೇನೆ. ತಕ್ಷಣ ನಾನೇನು ಮಾಡಿದೆ, ನನ್ನಲ್ಲಿಯ ಕಾರ್ಯಕ್ರಮವನ್ನು ಮುಗಿಸಿ ಕುಮಟಾಕ್ಕೆ ಬಂದೆ. ಬಿ ಅವರನ್ನು ಕರೆದು ತಕ್ಷಣ ಹೇಳಿದೆ, ಆ ಮೇಡಮ್ ಅವ್ರು ಏನು ಟೀಚರ್ ಇದ್ದಾರಲ್ಲ ಅವ್ರಿಗೆ ತಕ್ಷಣ ಅಲ್ಲಿಂದ ರಿಲೀವ್ ಮಾಡಬೇಕು ಅನ್ನುವಂಥ ಆದೇಶವನ್ನು ನಾನು ಮಾಡಿಕೊಟ್ಟಿದ್ದು ನನಗಿನ್ನೂ ನೆನಪಿದೆ. ಬಹುಶಃ ನಿಮ್ಮ ಅನೇಕರಿಗೆ ಅದರದ್ದು ನೆನಪಿರ್ಬೋದು ಅಂತ ನನಗೆ ಬಹುಶಃ ಡಿ ಡಿ ಪಿ ಆರ್ ಬರೋ ಪೂರ್ವದಲ್ಲಿ ಇರಬೇಕು ಮೇಡಮ್, ನೀವು ಮ ಇಲ್ಲ ಆ ಸಂದರ್ಭದಲ್ಲಿ. ಬಹುಶಃ ನಮ್ಮ ಆರ್ ಎಲ್ ಭಟ್ರು ಇದ್ದರೆ ಏನೋ ಗೊತ್ತಿಲ್ಲ ಅಲ್ಲ. ತಕ್ಷಣವೇ ನಾನು ಮಾಡಿಕೊಟ್ಟಿದ್ದೇನೆ ಆ ಕೆಲಸ. ಅಂದರೆ ನಾನು ನೋಡಿದೆ, ಈ ರೀತಿ ಶಿಕ್ಷಕರ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ನಾನು ನನ್ನ ಅವಧಿಯಲ್ಲಿ, ಯಾಕೆ ಅಂತ ಹೇಳಿದ್ರೆ ನೀವು ಮೂರು ಬಾರಿ ನನಗೆ ಈ ಕ್ಷೇತ್ರದ ಶಾಸಕನಾಗಿ ಮಾಡಿದ್ರಿ ಅನ್ನುವಂಥದ್ದಕ್ಕೆ ಒಳ್ಳೆ ಕೆಲಸಗಳಾಗಬೇಕು. ವಿಶೇಷವಾಗಿ ಶಿಕ್ಷಣದ ಬಗ್ಗೆ ನಾವು ಹೆಚ್ಚು ಒತ್ತುಗಳನ್ನು ಕೊಡಬೇಕು, ಆರೋಗ್ಯದ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ಇಟ್ಕೊಳ್ಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಾನು ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಬಂದಿದ್ದೇನೆ. ಶಿಕ್ಷಕರ ಸಮಸ್ಯೆ ಬಗ್ಗೆ ಎಳೆ ಎಳೆಯಾಗಿ ನಮ್ಮ ಆನಂದು ನಾಯಕರು ಹೇಳಿದ್ದಾರೆ ಮತ್ತು ನಮ್ಮ ಜೆ ಡಿ ಈಶ್ವರ್ ನಾಯ್ಕರು ಹೇಳಿದ್ದಾರೆ. ಅದನ್ನು ಖಂಡಿತವಾಗಿ ನಮ್ಮ ಸಚಿವರು ಬಗೆಹರಿಸು ಬಗೆಹರಿಸಿಕೊಡ್ತಾರೆ ಎನ್ನುವಂಥ ವಿಶ್ವಾಸ ಇದೆ. ನಾನು ಸಹ ಸಂಬಂಧಪಟ್ಟಂಥ ಸಚಿವರ ಜೊತೆ ನಿಮ್ಮ ಸಮಸ್ಯೆ ಏನಿದೆಯಲ್ಲ ಆ ಸಮಸ್ಯೆಯನ್ನು ಬಗೆಹರಿಸಿಕೊಡೋದ್ರ ಬಗ್ಗೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾನು ಮಾಡ್ತೇನೆ ಅನ್ನುವಂಥದ್ದನ್ನು ನಾನು ಇವತ್ತು ಈ ಈ ಕಾರ್ಯಕ್ರಮಕ್ಕೆ ಯಾಕೆ ಬಂದೆ ಅನ್ನುವಂಥದ್ದನ್ನು ನಿಮಗೊಂದು ಮಾತು ಹೇಳಬೇಕಾಗಿದೆ. ಯಾಕೆ ಬಂದೆ ಅಂತ ಹೇಳಿದ್ರೆ, ನಾನು ಬೆಂಗಳೂರಲ್ಲಿ ನನಗೆ ತುಂಬ ಅರ್ಜೆಂಟಾದ ಕೆಲಸಗಳು ಇತ್ತು, ಅದನ್ನೆಲ್ಲ ಬಿಟ್ಟು ಬಂದೆ. ಯಾಕೆ ಬಿಟ್ಟು ಬಂದೆ ಅಂತ ಹೇಳಿದರೆ, ಶಿಕ್ಷಕರದು ರಗಳೆ ಇಲ್ಲ. ಯಾವುದೇ ರೀತಿಯಲ್ಲಿ ನಮ್ಮ ಶಿಕ್ಷಕರು ಫೋನ್ ಮಾಡಿ ತನಗೆ ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು, ಹಾಗಬೇಕು, ಹೀಗಾಗಬೇಕು ಅನ್ನುವಂಥ ರಗಳೆ ಇಲ್ಲದೆ ಇದ್ದಂಥ ಇಲಾಖೆ ಇದ್ದರೆ ಅದು ನಮ್ಮ ಶಿಕ್ಷಣ ಇಲಾಖೆ ಶಿಕ್ಷಕರದು ಅನ್ನುವಂಥದ್ದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಮೊನ್ನೆ ಒಂದು ವಾರದಿಂದ ನನಗೊಬ್ಬರು ಫೋನ್ ಮಾಡ್ತಾರೆ, ಟೆಲಿಫೋನ್ ಮೊಬೈಲಲ್ಲಿ ಫೋನ್ ಮಾಡ್ತಾರೆ. ಏನು ಫೋನ್ ಮಾಡಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸರ್ ನಮ್ಮ ಮನೆಗೆ ಗ್ಯಾಸ್ ಸಿಲಿಂಡ್ರ್ ಕೊಟ್ಟು ಹೋಗಲಿಲ್ಲ, ಅವನು ಮುಂದೆ ಹೋಗ್ಬಿಟ್ಟ, ನಾನು ಅವನಿಗೆ ಫಾಲೋ ಮಾಡಿದೆ, ಆದರೂ ಅವ್ನು ನಮ್ಮ ನನ್ನ ಮನೆಗೆ ಗ್ಯಾಸ್ ಸಿಲಿಂಡ್ರ್ ಕೊಟ್ಟು ಕೊಟ್ಟು ಹೋಗಿಲ್ಲ ಸರ್. ನೋಡಿರಿ ಎಂಥ ಕೆಲಸ ಒಂದು ಎಮ್ ಎಲ್ ಎ ಆದವನು ಮಾಡಬೇಕು ಅನ್ನುವಂಥದ್ದು, ಯಾವ ತಾಳ್ಮೆಯಲ್ಲಿ ನಾವು ಇರಬೇಕು ಅನ್ನುವಂಥದ್ದನ್ನು. ಅಷ್ಟು ಪರಿಸ್ಥಿತಿಯ ಒತ್ತಡದಲ್ಲಿ ನಾವು ಇರ್ತೇವೆ. ಅದಕ್ಕಾಗಿ ಇವತ್ತು ನಿಮ್ಮ ಶಿಕ್ಷಕರದು ಯಾವುದೇ ಸಮಸ್ಯೆ ನನಗಂತೂ ಇಲ್ಲ. ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ನಾನು ಹೇಳಿದೆ. ಇನ್ಫ್ರಾಸ್ಟ್ರಕ್ಚರ್ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಅತಿ ಹೆಚ್ಚು, ಅದು ಪಿ ಯು ಕಾಲೇಜಿಗಿರ್ಬೋದು, ಪ್ರಾಥಮಿಕ ಶಾಲೆಗಿರ್ಬೋದು, ಕಾಲೇಜ್ಗಿರ್ಬೋದು, ಕಾಲೇಜ್ ಕಟ್ಟಡಕ್ಕಿರ್ಬೋದು, I T I ಕಾಲೇಜ್ಗಿರ್ಬೋದು, ಆಸ್ಪತ್ರೆ ಇರ್ಬೋದು, ಅದರಲ್ಲಿ ಅದಕ್ಕೆ ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕಲ್ಲ ಅದೆಲ್ಲ ಕೆಲಸಗಳನ್ನು ನಾನು ಮಾಡಬೇಕಾದ್ರೆ ನಾವು ಬೆಂಗಳೂರಲ್ಲೇ ಇರಬೇಕಾಗ್ತದೆ. ಬೆಂಗಳೂರಲ್ಲಿ ಇದ್ದವಾಗ ಮಾತ್ರ ಅದನ್ನು ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕುಮಟಾದಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕಾಗಿ ಮತ್ತೊಮ್ಮೆ ನಾನು ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಅದರ ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರು ಸಹ ಕಾರವಾರದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ, ನನ್ನ ಕ್ಷೇತ್ರದಲ್ಲಿ ನೀವು ಬಂದಿದ್ದಕ್ಕೆ ನಿಮಗೂ ಒಂದು ಧನ್ಯವಾದಗಳನ್ನು. ನನಗೂ ಮತ್ತು ಸಚಿವರಿಗೆ ಅನಿವಾರ್ಯ ಆಗಿರ್ತದೆ, ಪ್ರೋಟೋಕಾಲ್, ಸಚಿವರು ಬರಲೇಬೇಕು, ಬರದೇ ಇರಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಅವರು ಬರುವುದು ಸಹಜ. ನನ್ನ ಕ್ಷೇತ್ರ ಇದಾಗಿದ್ದರಿಂದ ನಾನು ಬಂದಿದ್ದೇನೆ. ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ದರೆ ಆ ಸಮಸ್ಯೆಯನ್ನು ಬಗೆಹರಿಸಿದ್ರ ಕೊಡೋದ್ರ ಬಗ್ಗೆ ನಾವೆಲ್ಲ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸಿದ್ದೇನೆ. ನಮಸ್ಕಾರ.
ಶಿಕ್ಷಕರ ಬಗ್ಗೆ ಅಭಿಮಾನದ ಮಾತುಗಳನ್ನು ಆಡಿದಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಮಾನ್ಯ ಶಾಸಕರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.